ಮನರೇಗಾ ಕಾಯ್ದೆ ಹಾಗೂ ಹಕ್ಕು ಸ್ವರೂಪವನ್ನು ತೆಗೆದುಹಾಕಿ ಕೇವಲ ಸರ್ಕಾರದ ಆಣತಿಯ ವಿಬಿ-ಜೀರಾಮ್ಜಿ ಯೋಜನೆ ಜಾರಿಗೆ ತಂದಿರುವುದನ್ನು ಖಂಡಿಸಿ ಈ ಕಾಯ್ದೆಯನ್ನು ಹಿಂಪಡೆಯುವಂತೆ ಒತ್ತಾಯಿಸಿ ಮಂಡ್ಯದಲ್ಲಿ ಕೃಷಿ ಮತ್ತು ಗ್ರಾಮೀಣ ಕಾರ್ಮಿಕರ ಸಂಘದ ನೇತೃತ್ವದಲ್ಲಿ ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಯಿತು. ಗ್ರಾಮೀಣ ಕಾರ್ಮಿಕರ ಸಂಘದ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ ಕಾರ್ಮಿಕರು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಮೊಳಗಿಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಸಾಕು.
ಮುಖಂಡರಾದ ಪುಟ್ಟಮಾಧು ಮಾತನಾಡಿ, ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಐದರಲ್ಲಿ ಎಡಪಕ್ಷಗಳ ಬೆಂಬಲದ ಮೇಲೆ ಆಧಾರವಾಗಿದ್ದ ಮನಮೋಹನ್ ಸಿಂಗ್ ನೇತೃತ್ವದ ಸರ್ಕಾರ ಉದ್ಯೋಗ ಖಾತ್ರಿ ಕಾಯ್ದೆ ಜಾರಿಗೊಳಿಸಿತ್ತು. ಈ ಕಾಯ್ದೆಯನ್ನು ಗ್ರಾಮೀಣ ಭಾಗದ ಕೃಷಿ ಕೂಲಿಕಾರರು, ಬಡ ರೈತರು ಹಾಗೂ ಇನ್ನಿತರ ಗ್ರಾಮೀಣ ದುಡಿಮೆಗಾರರಲ್ಲಿ ಶೇಕಡ ಮೂವತ್ತರಷ್ಟು ಜನರು ತಮ್ಮ ಜೀವನೋಪಾಯಕ್ಕಾಗಿ ಅವಲಂಬಿದ್ದರು. ಆದರೆ ಈಗಿನ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಎಂಎನ್ಆರ್ಇಜಿಎ ಕಾಯ್ದೆ ಹಾಗೂ ಹಕ್ಕು ಸ್ವರೂಪವನ್ನು ತೆಗೆದುಹಾಕಿ ಕೇವಲ ಸರ್ಕಾರದ ಆಣತಿಯ ಯೋಜನೆಯಾಗಿ ಹೊಸದಾಗಿ ವಿಕಸಿತ ಭಾರತ್ ರೋಜ್ಗಾರ್ ಮತ್ತು ಆದೇಶಿಸಿ ಮಿಷನ್ ಗ್ರಾಮೀಣ ಖಾತ್ರಿ ವಿಬಿ-ಜೀರಾಮ್ಜಿ ಕಾಯ್ದೆಯನ್ನು ಜಾರಿಗೊಳಿಸಿರುವುದು ಖಂಡನೀಯ ಎಂದು ಕಿಡಿಕಾರಿದರು. ಈ ಹೊಸ ಕಾಯ್ದೆಯಿಂದ ಕೂಲಿಕಾರರ ಮೇಲೆ ಹಲವು ದುಷ್ಪರಿಣಾಮಗಳು ಬೀರುತ್ತವೆ. ರೈತರ ಋತುವಿನ ಸಂದರ್ಭದಲ್ಲಿ ಅರವತ್ತು ದಿನಗಳ ಕೃಷಿ ಕೆಲಸ ನಿರ್ಬಂಧಿಸಿದ್ದನ್ನು ನೋಡಿದ್ದರೆ ನೂರ ಇಪ್ಪತ್ತೈದು ದಿನಗಳ ಕೆಲಸ ಸಿಗುವುದಿಲ್ಲ ಮತ್ತು ಕೆಲಸದಿಂದ ವಂಚಿತರಾಗುತ್ತಾರೆ. ಕೇಂದ್ರ ಸರ್ಕಾರ ಅರವತ್ತು ಪರ್ಸೆಂಟ್, ರಾಜ್ಯ ಸರ್ಕಾರ ನಲವತ್ತು ಪರ್ಸೆಂಟ್ರಷ್ಟು ಮೊತ್ತವನ್ನು ಖರ್ಚು ಮಾಡಬೇಕೆಂಬ ಅಂಶಗಳಿಂದ ಕೂಲಿಕಾರರಿಗೆ ಕೇಂದ್ರ ಸರ್ಕಾರವು ರಾಜ್ಯ ಸರ್ಕಾರ ಹಣ ನೀಡಿಲ್ಲವೆಂದು, ರಾಜ್ಯ ಸರ್ಕಾರವು ಕೇಂದ್ರ ಸರ್ಕಾರವು ಹಣ ಕೊಟ್ಟಿಲ್ಲವೆಂದು ಹೇಳುವ ಮೂಲಕ ಕೂಲಿ ಕಾರ್ಮಿಕರನ್ನು ಕೂಲಿಯಿಂದ ವಂಚಿತರಾಗಿ ಮಾಡುತ್ತದೆ ಎಂದು ದೂರಿದರು.
ಉದ್ಯೋಗ ಖಾತ್ರಿ ಯೋಜನೆ ಎರಡು ಸಾವಿರದ ಐದರಲ್ಲಿ ಏನು ಜಾರಿ ಆಯಿತೋ ಆವತ್ತಿಂದ ಇವತ್ತುವರೆಗೆ ಕೋಟ್ಯಾಂತರ ಕೂಲಿಕಾರರಿಗೆ ಜೀವನವನ್ನ ಕೊಟ್ಟಂತ ಒಂದು ಕಾಯ್ದೆ. ಈ ಕಾಯ್ದೆಯನ್ನ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ವಿ ಬಿ ಜಿ ರಾಮ್ಜಿ ಹೆಸರಿನಲ್ಲಿ ಈ ಉದ್ಯೋಗ ಖಾತ್ರಿಯನ್ನ ನಾಶ ಮಾಡಿ ವಿ ಬಿ ಜಿ ರಾಮ್ಜಿ ಹೆಸರಿನಲ್ಲಿ ಹೊಸ ಒಂದು ಯೋಜನೆಯನ್ನ ಜಾರಿ ಮಾಡಿದ್ದಾರೆ. ಆ ವಿ ಬಿ ಜಿ ರಾಮ್ಜಿ ಅದು ಒಂದು ಯೋಜನೆ, ಅದರ ಜೊತೆಗೆ ಸಂಬೂಕನನ್ನ ಕೊಲೆ ಮಾಡಿದಂತ ರಾಮನ ಪರಂಪರೆಯನ್ನ ಇಟ್ಕೊಂಡಿರುವಂತ ಮತ್ತು ನಾಥುರಾಮ್ ಗೋಡ್ಸೆಯನ್ನ ಕೊಂದಂತ ಗಾಂಧಿಯನ್ನ ಕೊಂದಂತ ನಾಥೂರಾಮ್ ಗೂಡ್ಸೆಯ ಪರಂಪರೆಯನ್ನ ಇಟ್ಕೊಂಡಿರುವಂತ ಈ ವಿ ಬಿ ಜಿ ರಾಮ್ಜಿ ಏನಿದೆಯೋ ಇದನ್ನ ನಾವು ಸಂಪೂರ್ಣವಾಗಿ ಕೃಷಿ ಕೂಲಿಕಾರ ಸಂಘ ಅಖಿಲ ಭಾರತ ಮಟ್ಟದಲ್ಲಿ ವಿರೋಧಿಸ್ತೇವೆ. ವಿರೋಧಿಸೋದ್ರ ಜೊತೆಗೆ ಇವತ್ತು ಇಡೀ ದೇಶದಾದ್ಯಂತ ಎಲ್ಲ ಸಂಸದರ ಮನೆ ಅಥವಾ ಕಚೇರಿ ಮುಂಭಾಗ ಈ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಹಳೆಯ ಗಾಂಧಿ ನೇತೃತ್ವ, ಗಾಂಧಿ ಹೆಸರಿನ ಉದ್ಯೋಗ ಖಾತ್ರಿನೇ ಉಳಿಬೇಕು. ಈ ವಿ ಬಿ ಜಿ ರಾಮ್ಜಿ ನಾಥೂರಾಮ್ ಗೂಡ್ಸೆಯ ಸಂಬೂಕನ ರಾಮನ ವಿ ಬಿ ಜಿ ರಾಮ್ಜಿ ಬೇಡ ಅಂತ ಹೇಳಿ ನಾವು ಈ ಹೋರಾಟವನ್ನ ಇಡೀ ದೇಶದಾದ್ಯಂತ ಮಾಡ್ತಾ ಇದ್ದೀವಿ. ಅದರಲ್ಲಿ ಬಹಳ ಪ್ರಮುಖವಾಗಿ ಇದರಲ್ಲಿ ಇನ್ನೂರ ನಲವತ್ತು ರೂಪಾಯಿ ಕೂಲಿ ಕೊಡುತ್ತೆ ಈ ಯೋಜನೆ ಒಳಗಡೆ. ಅದು ಕೆಲವು ಕಡೆ ಮಾತ್ರ ಕೆಲಸವನ್ನ ಕೊಡುವಂಥದ್ದು ಇದೆ. ಎರಡು ತಿಂಗಳು ರಜೆ ಅಂತ ಹೇಳ್ತಾರೆ, ನೂರಿಪ್ಪತ್ತೈದು ದಿನ ಕೊಡ್ತೇವೆ ಅಂತ ಹೇಳಿ ಇನ್ನೂರ ಅರವತ್ತು ದಿನ ವರ್ಷದಲ್ಲಿ ಕೆಲಸವೇ ಇಲ್ಲದೆ ಕೇವಲ ನೂರು ದಿನ ಕೆಲಸ ಇದ್ದಂತ ಸ್ಥಳದಲ್ಲಿ ನಮಗೆ ಇನ್ನೂರ ಅರವತ್ತು ದಿನ ಕೆಲಸ ಇಲ್ಲ ಅಂತ ನಾವು ಕೇಳ್ತಾ ಇದ್ರೆ ನೂರಿಪ್ಪತ್ತೈದು ದಿನ ಕೊಟ್ಬಿಟ್ಟಿದೀವಿ ಅಂತ ಹೇಳಿ ಅವರು ಕೊಡಬಾರದು ಕೆಲಸವ ಅನ್ನುವಂಥ ಒಂದೇ ಕಾರಣದಿಂದ ಕೂಲಿಕಾರರನ್ನ ಇವತ್ತು ನಾಶ ಮಾಡ್ಲಿಕ್ಕೆ ಹೊರಟಿದ್ದಾರೆ. ದೆಹಲಿಯಿಂದ ಇವರು ಅರ್ಜಿ ಹಾಕ್ಸ್ಬೇಕು.
ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಶಿವಮಲ್ಲಯ್ಯ, ಹನುಮೇಶ್, ಸರೋಜಮ್ಮ, ವಸಂತ, ಅನಿತಾ, ಶೋಭಾ ವೈಎಸ್, ಅಮಾಸಯ್ಯ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.